ಹುಲಿ ನೋಡಿದ್ರಾ?
ಕಚ್ಚಕ್ಕೆ ಬಂದಿತ್ತು ನನ್ನ.
ಎಲ್ಲಿ, ಯಾವ ಜಾಗ?
ಇಲ್ಲೇ ಮೇಲೆ ಒಂದು ಕಂದ್ಲಿ ಇತ್ತು ನನ್ನ ಕಡೆ, ಜನ ಮೇಯ್ಸಕ್ಕೆ
ಹಾಂ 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 ಹಾಂ. ಶಿವಮೊಗ್ಗದಿಂದ ಪುರದಾಳಿಗೆ ಹೋಗ್ತಿದ್ದೀವಿ. ಆಲ್ರೆಡಿ ಅರ್ಧ ರೈಡ್ ಮಾಡಿಬಿಟ್ಟಿದ್ದೀವಿ.
ಅರ್ಧ ರೈಡು ರೆಕಾರ್ಡ್ ಮಾಡೋಕ್ಕೆ ಮೌಂಟ್ ಇರಲಿಲ್ಲ.
ಮೌಂಟ್ ಇರಲಿಲ್ಲ, ಸೊ ಹಾಗಾಗಿ.
ದಾರಿ ಬಂತಲ್ಲ, ಇಲ್ಲಿ ಬಂದು ಈ ಹೋದ ವರ್ಷ ಬಂದು ಇಲ್ಲಿ ಇವರು ಬಾಳೆ ಗಿಡ ಮುರಿದು ಇವನ ಮನೆ ತೋಟ ಅಲ್ಲಿ ದಾಟಿ ತೆಗಿತೀವಿ, ಇಲ್ಲಿ ಮುರಿದು ಎರಡು ಅಡಿಕೆ ಮರ ಮುರಿದು ಹೋಯ್ತು.
ಹಾಂ ಹಾಂ ಹಾಂ. ಆನೆ ಕಟ ಇದೆಯಲ್ಲ ತುಂಬ.
ಯಾಕಟೈತೆ
Bow to the pressure of the outside. Come to me. Let me help you revive.
Hi friends, welcome back to my YouTube channel. So ನಾವಿವತ್ತು ಆಫ್ಟರ್ ಲಾಂಗ್
ಆಫ್ಟರ್ ಲಾಂಗ್ ನನ್ನ ತಪ್ಪಲ್ಲ, ಆಕಾಶ ನನ್ನ ತಪ್ಪು.
ಸೈಕ್ಲಿಂಗ್ ರೈಡ್ ಬಂದಿದ್ದೀವಿ. ಶಿವಮೊಗ್ಗದಿಂದ ಪುರದಾಳಿಗೆ ಹೋಗ್ತಿದ್ದೀವಿ. ಆಲ್ರೆಡಿ ಅರ್ಧ ರೈಡ್ ಮಾಡಿಬಿಟ್ಟಿದ್ದೀವಿ.
ಅರ್ಧ ರೈಡು ರೆಕಾರ್ಡ್ ಮಾಡೋಕ್ಕೆ ಮೌಂಟ್ ಇರಲಿಲ್ಲ.
ಮೌಂಟ್ ಇರಲಿಲ್ಲ, ಸೊ ಹಾಗಾಗಿ ಸ್ವಲ್ಪ ಆಫ್ ರೋಡ್ ಇತ್ತು. ಹಂಗಾಗಿ ಆದಷ್ಟು ಇವಾಗ ಇನ್ನು ಹೋಗೋ ದಾರಿನ ಸ್ವಲ್ಪ ಕವರ್ ಮಾಡ್ತೀವಿ. ಹಾಂ, ಹೇಗಿತ್ತಪ್ಪ ರೈಡು?
ಏ ಸಖತ್ತಾಗಿತ್ತು, ದೊಡ್ಡ ಮನುಷ್ಯರು ಬಂದಿದ್ದು.
ನೋಡ್ತಿರೋದು ಫುಲ್ಲು ಕಾಡು, ಸಿಕ್ಕಾಪಟ್ಟೆ ಕಾಡು. ಈ ಸೈಡ್ ಹಳ್ಳಿ ಇದೆ. ಎಸ್, ಕಂಟಿನ್ಯೂ ಮಾಡೋಣ. ಓ ಹುಲಿ ಹುಲಿ ಹುಲಿ.
Bow to the pressure of the outside. Come to me. Let me help you revive. Let me guide you to revive the light.
ಏನೈತೆ ಇದ್ರಾಗೆ? ಎರಡು ಟೈರ್ ಬಿಟ್ಟರೆ ಏನೈತಪ್ಪ ಇದ್ರಾಗೆ ಹೇಳಪ್ಪ.
ಬಟ್ ಆದ್ರೂ
45,000ಕ್ಕೆ ಏನೈತಿ ಅನ್ನೋದು ಹೇಳು.
ಫ್ರೇಮ್ ಲೈಟ್ ವೇಟ್ ಇದೆ, ಬೇರೆ ಸೈಕಲ್ ಎತ್ತಕ್ಕಾಗಲ್ಲ ಅಷ್ಟು ದಪ್ಪದು.
ಏನಂದರೆ ಸ್ವಲ್ಪ ಇದು ಲೈಟ್ ವೇಟ್ ಬರುತ್ತೆ.
ಹಾಂ ಹಾಂ
ಬೇರೆ ಸೈಕಲ್ ನೀವು ಕಮ್ಮಿದು ತೊಗೊಳ್ಳೋದಿದ್ರೆ ಇದು ಫ್ರೇಮ್ ವೇಟ್ ಬರುತ್ತೆ.
ಹಾಂ ಹಾಂ ಹಾಂ.
ನಮ್ಮ ಜೊತೆ ಇನ್ಸ್ಟ್ರಕ್ಟರ್ ಆಕಾಶ್ ಖಾರ್ವಿ ಅವರಿದ್ದಾರೆ.
ಅಂಕಲ್ ಕೇಳು, ಅಂಕಲ್ ಯಾವ ಥರ ಪ್ರಾಣಿ ಎಲ್ಲ ಇದೆ ಅಂತ ಸ್ವಲ್ಪ ಹೇಳಿ ಅಂಕಲ್.
ನೀವು
ಈ ಸೈಡಲ್ಲಿ.
ಈ ಸೈಡಾ ಆನೆ, ಹಾಂ ಹುಲಿ ಇದೆ.
ಹಾಂ, ಆನೆ ಇದೆಯಾ? ಏ
ಅಯ್ಯೋ ಆನೆ ಇಲ್ಲಿ ತೋರಿಸ್ಲಲ್ಲಿ.
ಇದೆಯಾ?
ಅಲ್ಲ ಅಲ್ಲ, ಆನೆ ಇಲ್ಲ, ಆತ್ಲ ಹೋಗೈತೆ.
ಹಾಂ, ಹೌದಾ?
ಇಲ್ಲಿ ಮುರಿದಿರ್ದು ಜಾಗ ತೋರಿಸ್ಲಾ?
ಇಲ್ಲಿ ಹಿಂಗೆ ಹೋಗ್ಬೋದಾ ಈ ಕಡೆ?
ಹಾಂ ಹೋಗ್ಬೋದು.
ಹಾಂ,
ಇಲ್ಲೇ ಮುರಿದೈತೆ, ಇಲ್ಲೇ ಮುಂದೆ ಒಂದು ರೋಡ್ ದೂರ ಹೋಗುತ್ತೆ.
ಏ ಅಪ್ಪ, ಆಮೇಲೆ ಬೇರೆ ಹುಲಿ ಇದೆಯಾ?
ಹುಲಿ, ಕರಡಿ.
ಸಿಂಹ ಇಲ್ಲೇ ಇದೆ.
ಏ ಸುಮ್ಮನಿರೋ, ಅಲ್ಲ ಹುಲಿ ಕರಡಿ ಎಲ್ಲ ಇದೆಯಾ?
ಅಯ್ಯೋ ನಿಮ್ಮ ಮನೆ ಬಾಗಿಲಿಗೆ ಬರ್ತತೆ ಹುಲಿ, ಕರಡಿ.
ಓ, ಹುಲಿ ಎಲ್ಲ ಇದೆಯಾ ಇಲ್ಲಿ?
ಇಲ್ಲಿ ದಾರಿ ಇದಾವೆ, ಸಣ್ಣ ದಾರಿ ಇದಾವಲ್ಲ, ಆ ದಾರಿ ಇಲ್ಲೇ ಬರ್ತವೆ.
ಹಾಂ ಹಾಂ,
ನಾಯಿ ಇಲ್ಲ ಅಂದ್ರೆ ಮನೆಗೆ ಬರ್ತಿದ್ವು. ಏನು ನಾಯಿ ಕೂಗ್ತವೆ ರಾತ್ರಿ ಹೊತ್ತ.
ಹೌದಾ? ಅಲ್ಲ ಚಿರತೆ ಗಿರ್ತೆ ಇದೆ ಅಂತ ಕೇಳಿದ್ವಿ ಈ ಕಡೆ.
ಚಿರತೆ ಐತಿ, ಚಿರತೆ, ಹುಲಿ, ಪಟ್ಟೆ ಹುಲಿ, ಅಲ್ಲಿಂದ ಆನೆ, ಜಿಂಕೆ, ಕಡ
ಹೌದಾ?
ಬಾ ವಾಪಸ್ ಹೋಗೋಣ.
ಇಲ್ಲ ಬಾ, ಇಲ್ಲಿ ಏನು ಹಂಗೇನು ತೊಂದರೆ ಕೊಡಲ್ಲ ಓಡಾಡರಿ ರೋಡಾರಿಗೆಲ್ಲ.
ಮತ್ತೆ ಆನೆಗಿನ ಅಡ್ಡ ಬಂತಂದ್ರೆ ಇವಾಗ?
ಇಲ್ಲ ಇಲ್ಲ ಇಲ್ಲ, ಅಥವಾ ಇನ್ನೂ ಮುಂದೆ
ಏ ಫ್ರೆಂಡ್ಲಿ ಪ್ರಾಣಿಗಳು.
ಶೆಟ್ಟಳ್ಳಿ.
ಸೆಟ್ಟಳ್ಳಿಗೆ ಹೋದರೆ ಭಾರಿ ಡೇಂಜರು.
ಹಾಂ,
ಏ ಶೆಟ್ಟಿಹಳ್ಳಿ ಹೋಗಿದ್ವಲ್ಲ,
ಹ್ಞೂ
ಶೆಟ್ಟಳ್ಳಿ ಎಲ್ಲ?
ಏನು
ಇಲ್ಲಿ ಇನ್ನು ಮುಂದೆ
ಇನ್ನು ಮುಂದೆ
ಸ್ಟ್ರೈಟ್ ಹೋಗ್ಬೇಕಿನ್ನು, ಹೋಗ್ತಿದ್ರೆ ಶೆಟ್ಟಿಹಳ್ಳಿ.
ಹೋಗ್ತಾಯಿದ್ರೆ ಈಗ ಆನೆ ಭಾರಿ ಗಲಾಟೆ.
ಡ್ಯಾ. ಹೌದಾ?
ಅಯ್ಯೋ, ಆ ಕ್ಯಾಂಪ್ ಐತಲ್ಲ, ಫಾರೆಸ್ಟ್ ಕ್ಯಾಂಪು, ಅದರಿಂದ ಈ ಕಡೆಗೆ ಜಾಸ್ತಿ ಗಲಾಟೆ.
ಹಾಂ ಹಾಂ ಹಾಂ
ಏ ಅಲ್ಲಿ ಟ್ರೆಕ್ಕಿಂಗ್ ಅಂತ ಹೋಗಿದ್ವಿ, ಲೀಚಸ್ ಅಂತ ವಾಪಸ್ ಬಂದ್ವಿ, ನೆನಪಿಲ್ವಾ
ಹಾಂ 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 ಹಾಂ. ಈಗ ನೀರು ಕುಡಿಯೋಕೆಲ್ಲ ಬರ್ತಾವ ಅನ್ಸುತ್ತೆ ಡ್ಯಾಮ್ ಹತ್ರ ಎಲ್ಲ.
ಹಾಂ, ನೀರು ಕುಡಿಯೋಕೆ ಬರ್ತವೆ ಈಗ.
ಅಣ್ಣ?
ಅಯ್ಯಪ್ಪ, ಹಂಗೆ ನಾನು ಚಿರತೆ ಇದೆ ಎಲ್ಲಿದೆ ಅನ್ಕೊಂಡು.
ಇಲ್ಲ ಇಲ್ಲ, ಯಾವೆಲ್ಲ ಏನು ಅಷ್ಟೆಲ್ಲ ಮೈ ಮೇಲೆ ಬರಲ್ಲ ಅವ.
ಅದು ನಮ್ಮ ಪಾಡಿಗೆ.
ಆ ಬಯಲುಸೀಮೆ ಕಡೆ ಬರ್ತಾವಲ್ಲ ಅವೆಲ್ಲ ಮನುಷ್ಯರನ್ನೇ ಕಚ್ಕೊಬಿಡ್ತವೆ.
ಹಾಂ ಹಾಂ ಹಾಂ, ಇವು ಸ್ವಲ್ಪ ರೂಢಿ.
ಇವು ಹೆದರ್ತವೆ, ಇಲ್ಲಿ ಕಡಗಿರೋವು ಹೆದರ್ತವೆ ನಮ್ಮನ್ನು ನೋಡಿ.
ಹಾಂ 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 ಹಾಂ, ಹೋಗ್ತವೆ.
ನಾವು ಹೆದರ್ಸ್ತೀವಿ ಕಂಡು ಅಂದರೆ ಬೆನ್ನತ್ತಿಗೆ ಹೊಡ್ತೀವಿ ಅವ್ರನ್ನ. ಈ ಕಲ್ಗಲ್ ತಗೊಂಡು ಹೊಡೆಯೋದು ಓಡಿಸೋದು ಮಾಡ್ತೀವಲ್ಲ, ಹಾಗೆ ಹೆದರ್ತವೆ ಮನುಷ್ಯರು ನೋಡಿ.
ಹಾಂ, ನೀವು ನೋಡಿದಿರ ಅಂಕಲ್ ಯಾವ್ದಾದ್ರು?
ಎಲ್ಲವೂ ನೋಡಿ ನಾವು.
ಹುಲಿನೂ ನೋಡಿದ್ದೀರಾ?
ಅಯ್ಯ, ಹುಲಿ ನೋಡಿ ಅಂತ ಕೇಳ್ತಮ್ಮ,
ನೋಡಿದಿರಾ? ಹುಲಿ ನೋಡಿದಿರಾ?
ಕಚ್ಚಕ್ಕೆ ಬಂದಿತ್ತು ನನ್ನ.
ಎಲ್ಲಿ, ಯಾವ ಸೈಡು?
ಇಲ್ಲೇ ಇಲ್ಲೇ ಮೇಲೆ ಒಂದು ಕಂದ್ಲಿ ಇತ್ತು ನನ್ನ ಕಡೆ, ದನ ಮೇಸಕೋದ ನನಗೆ ಮೈ ಮೇಲೆ ಹಾರದಂಗೆ.
ಹಾಂ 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 ಹಾಂ. ಅಯ್ಯಬ್ಬೇ.
ಆ ದೃಶ್ಯ ನೋಡಿ ಫೋಟೋ ತೆಗೆಯೋದಾದ್ರೆ ಅದು ವಿಶೇಷ.
ಹಾಂ,
ಅದು ಅಂದರೆ ನಿನಗೆ ಹಿರಿಯರು ಹೇಳಿರು, ಬೆನ್ನು ಕೊಡಬಾರ್ದು ಅದಕ್ಕೆ ಅಂತ,
ಅಯ್ಯಯ್ಯೋ. ಹಾಂ ಹಾಂ ಹಾಂ, ಹುಲಿಗೆ ಬೆನ್ನು
ಹ್ಮ್
ಬೆನ್ನು ಕೊಟ್ಟು ಹೋಗಬಾರ್ದು ಅಂತೇಳಿ.
ಕೊಡಬಾರ್ದು. ಹಾಂ ಹಾಂ ಹಾಂ
ಕೊಡಲೇ ಇಲ್ಲ, ನಾಲ್ಕೈದು ಸರಿ ಹಿಂಗೆ ಮಾಡಿ ಹಾರ್ತು.
ಹಾಂ
ಏನೋ ಇಲ್ಲಿಂದ ಅಲ್ಲಿಗಿತ್ತು ಪಟ್ಟೆ ಹುಲಿ, ಆದರೂ ಹೆದರಿಲ್ಲ ನಾನು.
ಹಾಂ. ಮತ್ತೆ ಬೇರೆ ಯಾವ್ದು ನೋಡಿದ್ದೀರಾ ಪ್ರಾಣಿ ಎಲ್ಲ? ಚಿರತೆ ಎಲ್ಲ?
ಎಲ್ಲ ಹೋಯ್ದಾವೆ, ಎಲ್ಲ ಚಿರತೆ, ಹುಲಿ, ಕರಡಿ.
ಅರೆ ಬೇರೆ ಕರಡಿ ಕೈಯಲ್ಲಿ ಸಿಗಾಕೋಬಾರ್ದಲ್ಲ, ಕರಡಿ ಕೈಯಲ್ಲಿ ಸಿಕ್ಕಾಕೋ ಬೇರೆ ಪ್ರಾಣಿ ಆದ್ರೆ ಸ್ವಲ್ಪ ಪರವಾಗಿಲ್ಲ ಹೆಂಗಾರು.
ಕರಡಿ ಭಾರಿ ಡೇಂಜರ್. ಹಾಂ, ಪರವಾಗಿಲ್ಲ.
ಕರಡಿ ಸಾಯಿಸೋ ತನಕ ಬಿಡಲ್ಲ ಅದು.
ಕರಡಿಗೆ ಏನು ಗೊತ್ತಾ, ಈ ಮೂಳೆ ಮೂಳೆ ಕೋಲು ಇರ್ತೈತಲ್ಲ, ಮುಳ್ಳಿನ ಕೋಲು, ಮುಳ್ಳಿನ ಕೋಲಾಗ ಹೊಡಿಬೇಕು ಅದಕ್ಕೆ.
ಹಾಂ ಹಾಂ ಹಾಂ, ಅದರಲ್ಲಿ. ಹಾಂ,
ಕರಡಿ ಓಡಿಸೋದು ಅದು ಅಷ್ಟೇ.
ಹ್ಮ್
ಯಾಕಂದ್ರೆ ಅದು ಇಟ್ಟಿದ ತಕ್ಷಣ ಅದು ಪರ್ಚತ್ತದು, ಅದ್ರದ್ದು ಉಗುರಿಂದಾನೇ ಮುಖ ಮೂತಿ ಕಿತ್ಕೊಂಡು ಹೋಗೋದು ಅದು.
ಹ್ಮ್ ಹ್ಮ್
ಮುಖ ಮೂತಿ ಕೇಳ್ತೈತಲ್ಲ, ಅದಕ್ಕೆ ನಾವು ಅದ್ರಾಗ ಹೊಡೆದ್ಬಿಟ್ರೆ ಈ ಮುಳ್ಳಿನ ಕೋಲಾಗ ತಕ್ಷಣ ಏನು ಮಾಡ್ಬೇಕು, ನಾವು ಓಡ್ ಜಾನ್ರಾದರೆ ಈ ಮುಳ್ಳು ಗಿಳ್ಳು ಇರ್ತೈತಲ್ಲ ಅಂಥ ಕೋಲು ಹೆಕ್ಕೆ ಬಿಡ್ಬೇಕು.
ಹಾಂ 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 ಹ್ಞೂ ಹಾಂ.
ಹೆಕ್ಕಡ್ ಬಿಟ್ರೆ ಮತ್ತೆ ತಿರುಗಿ ಮಾಡೋಕ್ಕಾಗಲ್ಲ.
ಯವ್ವ, ನೀವು ಹೇಳಿದ್ದು ಒಳ್ಳೇದಾಯ್ತು ನಮಗೆ. ಆ್ಯಕ್ಚುಲಿ ಇದ್ರ ಬಗ್ಗೆ ಒಂದ್ಸಲ ಬಂದಿದ್ವಿ ಅಷ್ಟೇ, ಅವಾಗ ಹೇಳಿದ್ರು ಈ ಕಡೆ ಆನೆ ಮತ್ತು ಚಿರತೆಗಳಿರ್ತವೆ, ಅದು ಬಿಟ್ರೆ ಇನ್ನು ಬೇರೆ ಪ್ರಾಣಿ ಅಷ್ಟಿಲ್ಲ ಅಂತ ಹೇಳಿದ್ರು.
ಹಾಂ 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 ಹಾಂ.
ಇದು ನಿಮಗೆ ಕೇಳಿದೆ ಗೊತ್ತಾಯ್ತಲ್ಲಿ.
ಇಲ್ಲೆಲ್ಲ ಐದಾವೆ ಎಲ್ಲ ಪ್ರಾಣಿಗಳು ಐತೆ ಇಲ್ಲಿ, ಇಲ್ಲಿ ಇಲ್ದದ್ದು ಪ್ರಾಣಿ ಇಲ್ಲ.
ಹಾಂ ಹಾಂ. ನಿಮ್ದು ಇಲ್ಲೇನಾ ಅಂಕಲ್? ಅಲ್ಲಿ ಇದೇ ಮನೆನಾ?
ಹಾಂ, ಇದೆ ಮನೆ. ಹಾಂ, ಇಲ್ಲೇ ಮನೆ.
ಹಾಂ ಹಾಂ
ಇವ್ರು ಕಿತ್ತಳ್ಳಿ ಇವ್ರು ಮಾಮೂಲಿ ಓಡಾಡ್ತಾರೆ.
ಹಾಂ.
ಇವ್ರಿಗೆ ಆನೆ ಎಲ್ಲ ಕಾಣ್ತವೆ ಅಲ್ಲಿ.
ಹೌದಾ?
ಹಾಂ, ಓಡಾಡೋ ದಾರಿಲಿ ಕಾಣ್ತಾವೆ ಅವ್ರಿಗೆ.
ಓ, ಈಗ ನಾವು ಹೋಗ್ತಾ ನಮಗೇನೋ ಕಾಣ್ಬೋದಾ?
ಅಂದರೆ ಏನು ಮೈ ಮೇಲೆ ಬರಲ್ಲ. ಇಲ್ಲ ಇಲ್ಲ, ನೀವೇನು ಡ್ಯಾಮಿಗೆ ಹೋಗೋರು,
ಡ್ಯಾಮಿಗೆ ಹೋಗೋದು ಇವ್ರು ಒಳಗಡೆ ಆ ಕಡೆ ಎಲ್ಲ ಹೋಗೋದು ಒಳಗಡೆ.
ಅಲ್ಲಿ ಹೋದ್ರೂ ಹಂಗೆಲ್ಲ.
ತೀರಾ ಹಂಗೇನು ಕಾಣಲ್ಲ. ಬೇಸಿಗೆ ಆದರೆ ಕಾಲು ಬಡ್ಡೆಯಲ್ಲಿ ಎಲ್ಲಿ ನೀರು ಕುಡಿತೇವೆ ಅಂತ ಹೇಳಕ್ಕೆ ಬರಲ್ಲ.
ಹಾಂ ಹೌದು.
ಈಗಲೂ ಮುರಿತೇವೆ, ಸೊಪ್ಪೆಲ್ಲ ತಿನ್ನಕ್ಕೆ ಬರ್ತವೆ, ತಿಂದ್ಕೊಂಡು ಅತ್ಲಾಗೆ ಹೋಗ್ಬಿಡ್ತವೆ ಅತ್ಲಾಗೆ.
ಹಾಂ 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 ಹೋಗ್ತಾವಲ್ಲ. ಎಷ್ಟು ಆನೆಗಳಿದೆ ಸಾಧಾರಣ ಇಲ್ಲಿ?
ಹೆಚ್ಚು ಕಡಿಮೆ ಒಂದು 10 ರಿಂದ 12 ಆನೆ ಇದ್ದಾವೆ. ದಾರಿ ಬಂತಲ್ಲ ಇಲ್ಲಿ ಬಂದು ಈ ಹೋದ ವರ್ಷ ಬಂದು ಇಲ್ಲಿ ಇವರು ಬಾಳೆ ಗಿಡ ಮುರಿದು ಇವನ ಮನೆ ತೋಟ ಅಲ್ಲಿ ದಾಟಿ ತೆಂಗಿನ ಟಿವಿಲಿ ಮುರಿದು 2 ಅಡಿಕೆ ಮರ ಮುರಿದು ಹೋಗಿದೆ.
ಹೌದಾ? ಹಾಂ ಹಾಂ ಹಾಂ. ಆನೆ ಕಟ ಇದೆಯಲ್ಲ ತುಂಬ?
ಆ ಕಡೆ ಅಂದರೆ ಇಲ್ಲಿ ಡಿಪಾರ್ಟ್ಮೆಂಟ್ನವರು ಸಂಜೆ 8 ಗಂಟೆ 9 ಗಂಟೆ ಮೇಲೆ ಅವರೇ ಬಂದು
ಹಾಂ ಹಾಂ. ಬೀಟ್ ಮಾಡ್ತಾರೆ.
ಕಾರ್ ಮೇಲೆ ಜೀಪ್ ಮೇಲೆ ಹೋಗ್ತಾ ಈ ಪಟಾಕಿ ಹೊಡಿತಾರೆ, ಗರ್ನೆಲ್ಲ ಹೊಡಿತಾರೆ, ಇಷ್ಟು ದಪ್ಪ ಗರ್ನೆಲ್ಲ ಹೊಡಿತಾರೆ, ಬೆಳತನಕ ಹೊಡಿತಾರೆ.
ಹಾಂ. ಓ ಹೌದಾ, ಹೊಡಿತಾರ. ಹಾಂ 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 ಹಾಂ
ಆನೆ ಬರಾಗ ಬೆಳತನಕ ಹೊಡಿತಾರೆ. ಆನೆ ಇಲ್ದಿದ್ದಾಗ ಸುಮಾರು 10-11 ಗಂಟೆಗೆ ಹೊಡೆದು ಆಮೇಲೆ ಬೆಳಗಿನ ಜಾವ 3 ಗಂಟೆಗೆ ಮತ್ತೆ ಬಂದು ಹೊಡಿತಾರೆ.
ಹಾಂ. ಹೊರಡೋಣ. ಮತ್ತೆ ಯಾವ ಪ್ರಾಣಿ ಬರುತ್ತೆ ಇವಾಗ?
ಸಿಂಹ ಸಿಂಹ ಇದ್ದಾನೆ.
ಹ್ಞೂ, ಸಿಂಹ ಇದೆ.
ನಾಯಿ ಬೊಗಳಿದ್ರೆ ಎದುರ್ಕೊಂತೀನಿ.
ನಾವು ಈ ರೋಡಲ್ಲಿ ಹೋಗಿದ್ವಾ ಮುಂದೆನಾ?
ನೆಕ್ಸ್ಟ್ ರೈಟ್.
ಅವ್ರು ಹೇಳಿದ್ದು ಇದೆ ಅನ್ಸುತ್ತಲ್ಲ, ಆನೆಗಳು ಈ ಸೈಡಿಂದ ಒಂದು ದಾರಿ ಕೂಡಿದೆ, ಈ ಕಡೆ ಜಾಯಿನ್ ಆಗೈತೆ ಅಂತ.
ಹಾ, ಇದೇ ಇರಬೇಕು.
ಯಾವ ದೇವಸ್ಥಾನ ಇದು? ಯಾವ ದೇವಸ್ಥಾನ ಇದು?
ಗೊತ್ತಿಲ್ಲಪ್ಪ, ನೋಡ್ಬೇಕು.
ಇಲ್ಲೆಲ್ಲ ಫುಲ್ ಜನ ಓಡಾಡ.
ತಂಗಾಳಿಯಲ್ಲಿ ನಾನು ತೇಲಿ ಬಂದೆ.
ನೀನೇನಂದ್ರೂ ಅಷ್ಟೇ ಬಿಡು. ಫುಲ್ ಕಾಡು ನೋಡೋ ಇದು. ಮುಂದೆ ಹೋದ್ರೆ ಕಾಡು ಅನ್ಸುತ್ತೆ.
ಆ ಕಡೆ ವಾ, ಕೆಟ್ಟಿಯಲ್ಲಿ
ಬ್ಯಾಕ್ ವಾಟ್ರಲ್ಲಿ ಕಾಣಿಸ್ತಿದೆ, ಬಟ್ ಯಾವ ಕಡೆ ಹೋಗೋದು? ಅಲ್ಲಿಂದ ಹೋಗೋದಾ?
ರೈಟ್ ತಗೊಬೇಕಿತ್ತು, ನಾವು ಮುಂದೆ ಬಂದಿದ್ದೀವಿ.
ಹೋಗೋಣ ನೋಡಿ.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಪೀಸ್ ಆಗಿದೆ. ಇಂಥ ಜಾಗದಲ್ಲಿ ವರ್ಕ್ ಮಾಡ್ಬೇಕು ನೋಡು ಕುತ್ಕೊಂಡು.
ಅದಕ್ಕೆ
ಇಲ್ಲಿ ನೋಡು, ಆನೆ ಗಿನೆ ಆನೆ ಕಿತ್ತಾಕಿರೋದು ನೋಡಿ ಇಲ್ಲಿ.
ಏನ್ ಕಿತ್ತ?
ಇಲ್ಲಿ ಆನೆ ಎಲೆಗಳೆಲ್ಲ ಕಿತ್ತಾಕಿರೋದು.
ಏ ಬ್ರೋ, ಬಿದ್ದಿರೋದು ಬರೋದಲ್ಲ.
ಏ ಇಲ್ಲ ಇಲ್ಲ ನೋಡು ಕಿತ್ತಾಕಿರೋದು ಇದು.
ಆನೆ ಸಣ್ಣ ಸಣ್ಣದೆಲ್ಲ ಕಿತ್ತಾಕಲ್ಲ.
ಹಾಂ, ಮತ್ತೆ ಇಲ್ಲಿ ನೋಡಿ ಮರ ಬೀಳ್ಸಿದೆ ನೋಡು ಆನೆ.
ನನಗೆ ಕೇಳ್ರಿ, ಆನೆ ನನಗೆ ಗೊತ್ತು, ನಾನು ಆನೆ,
ಯಾ ಅಯ್ಯಯ್ಯೋ,
ನಾನು ಆನೆ, ನಾನು ಸಿಂಹನೂ ಹೌದು, ಆನೆನೂ ಹೌದು.
ನಿಮ್ಮ ಅಣ್ಣಂಗೆ ಕೇಳ್ತೀನಿ ತಡಿ, ಆನೆನಾ ಅಂತ ಕೇಳ್ತೀನಿ.
ಏನಂತ ಹೇಳ್ತಾ, ನಾನು ಒಂದ್ ಹೆಜ್ಜೆ ಇಟ್ಟರೆ 10 ಜನ ಎದುರೋಗ್ತಾರೆ.
ಅಯ್ಯಯ್ಯಪ್ಪ, ನನಗೆ ಹೆದರಿಕೆ ಆಗ್ತಿದೆ. ನೋಡು ಆಫ್ ರೋಡ್ ಹೆಂಗಿದೆ ಗುರು, ಆಫ್ ರೋಡು. ಇಲ್ಲ ಇಲ್ಲ, ಮುಂದೆ ಮುಂದೆ ಒಂದು ಕ್ರಾಸ್ ಇದೆ, ಮೇ ಬಿ ಅದೇ ಅನ್ಸುತ್ತೆ.
ಸಾಹಸದಿಂದ ಇಳಿಸಿದ ಖಾರ್ವಿ ಅವರಿಗೆ ಜಯವಾಗಲಿ.
ನೀನು?
ಇಲ್ಲ, ಆ್ಯಕ್ಚುಲಿ ನಾವು ಈ ಡ್ಯಾಮಿಗೆ ಅಂತ ಬಂದಿದ್ವಿ. ಇಲ್ಲಿ ಕನ್ಸ್ಟ್ರಕ್ಷನ್ ನಡೀತಿದೆ, ಡ್ಯಾಮ್ ಕನ್ಸ್ಟ್ರಕ್ಷನ್ ನಡೀತಿದೆ.
ಅಲ್ಲ, ಇವಾಗ ಹೇಳ್ಬೇಕು, ಸಾಹಸ ಮಾಡಷ್ಟು ಮಾಡ್ಬೇಕು, ಬಿಸಿ ರಕ್ತ ಅಂತ ಎಗರಾಡೋದಲ್ಲ.
ಹಾಂ, ಬಿಸಿ ರಕ್ತ ಅಂತ ಹೇಳಿದ್ ನೀನು, ನಾನಲ್ಲ ಗುರು.
ಅದಕ್ಕೆ ಹೇಳಿದ್ದು, ನೀವ್ ಹೇಳ್ಬೇಕಿತ್ತು, ನಾನೇ ಹೇಳಿದೆ.
ಚೆನ್ನಾಗಿದೆ, ಬಟ್ ನೋಡಿ ನಮ್ಮ ಅವಸ್ಥೆ ನೋಡಿದೆ. ನಡಿ ಹೋಗೋಣ.
ಅಲ್ಲ, ನಮಸ್ತೆ ಸರ್, ನಮಸ್ತೆ ಸರ್.
ಚಿಕ್ಕಣ್ಣ ಚಿಕ್ಕಣ್ಣ ನಮಸ್ತೆ ಸರ್. ಬಟ್ ಆದರೂ ಚೆನ್ನಾಗಿದೆ. ಇಷ್ಟು ಡೀಪ್, ಲಾಸ್ಟ್ ಟೈಮ್ ಬರ್ತಾ ಡೀಪ್ ಇತ್ತೇನೋ ಇದು. ಇಲ್ಲಿ ಫಿಲ್ ಮಾಡಿದ್ರ ಈ ಕಡೆ?
ಏ, ನೆನ್ಪಿದ್ಯಾ, ಇಲ್ಲಿ ನೀರು ಬರ್ತಿತ್ತು, ಇಲ್ಲಿ ಗುಂಡಿ ತರ ಇತ್ತು ಆಲ್ರೆಡಿ.
ಹಾಂ, ಗುಂಡಿ ಥರ ಇತ್ತು ಆಲ್ರೆಡಿ, ಬಟ್ ಹಿಂಗಿರ್ಲಿಲ್ಲಲ್ಲ. ಇದೆಲ್ಲ ಕೊರ್ದಿಯಾರ ಅನ್ಸುತ್ತೆ, ಮೇ ಬಿ ಕೊರ್ಕೊಂಡು ಹೋಗಿದ್ಯಾ ಏನೋ ನೀರಿಗೆ.
ಕೊರ್ದಿರೋದು, ಫುಲ್ ಕೊರ್ದಿರೋದು ಅವೆಲ್ಲ.
ಬಾ ಬಾ ಬಾ, ಮೇಲ್ಗಡೆ ವ್ಯೂ ಪಾಯಿಂಟ್ ತೋರ್ಸೋಣ ಎಲ್ಲರಿಗೂ.
ಮೇಲ ಬೇಕಾದ್ರೆ ಇಲ್ಲೇ ಬಿಟ್ಟ.
ಹಾಂ, ಅಲ್ಲ ಹೋಗ್ತೀವಲ್ಲ ಅಲ್ಲ ಹಿಂಗೋ.
ಹಾ ಹಾ, ಆ ಕಡೆ ಹತ್ಬೋದು.
ಸರಿ. ಹಾಂ,
ನಮ್ಮ ರಥಗಳು
ಏನ್ ಗಾಳಿನೋ
ಎಲ್ಲಿ? ಇಲ್ಲೇ ಇದೀನಲ್ಲ.
ಅಲ್ಲ ಆಕ್ಚುಲಿ
ಹ್ಮ್.
ಫುಲ್ ಹಸುಗಳೇ.
ಹಾ ಹಾ ಬಂದ್ವಿ.
ಅಲ್ವಾ?
ಹೆಂಗೆ ಒಂಚೂರು ಮುಂದೆ ಹೋಗೋಣ ತಡ್ರಿ, ಸ್ವಲ್ಪ ಮುಂದೆ ಹೋಗೋಣ ತಡ್ರಿ, ಅಥವಾ ಇಲ್ಲ ಇಳಿಸದ ಆಕಾಶ.
ನೇರಳೆ ಹಣ್ಣು ನನ್ನ ಫೇವ್ರೇಟ್ ನೇರಳೆ ಹಣ್ಣು.
ಪಾಪ ಅವಾಗ್ಲಿಂದ ಹುಡುಕ್ತಾ ಹುಡುಕ್ತಾ ಅಂತೂ ಇಂತೂ ನೇರಳೆ ಸಿಕ್ತು.
ಇದು ಫುಲ್ ಹಣ್ಣಾಗಿದೆ.
ದೊಡ್ಡ ಕವರ್ ನೋಡಿ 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 ನೋಡಿ, ಅದು ದೊಡ್ಡ ಕವರ್ ಕೊಟ್ಟಿದ್ದೀನಿ. ಏ, ಇದೆಲ್ಲ ಸಾಕಾಗಲ್ಲ ಕವರು, ದೊಡ್ಡದೇ ಕವರ್ ದೊಡ್ಡದು.
ನನ್ನ ಫೇವ್ರೇಟ್ ಇದು ನೇರಳೆ ಹಣ್ಣು. ಊರಲ್ಲಂತೂ ತಿನ್ನಕ್ಕೆ ಸಿಗ್ತಾ ಇಲ್ಲ.
3 ದಿನ ಎಲ್ಲ ಕ್ಯಾಂಪ್ ಮಾಡ್ಬೇಕಿತ್ತು ಸುಮ್ಮನೆ.
ಊರಲ್ಲಿ ಸ್ವಲ್ಪ ಕೆಳಗಡೆ ಹೋದ್ರೆ ಹಾವು ಇರುತ್ತೆ ಅಂತ.
ಆಕರ್ಷಣ ಹಿಂದೆ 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 ಹಿಂದೆ. ಆವಾ ವಾ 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 ವಾ.
ನಾನು ಹೇಳ್ದಂಗಿತ್ತು.
ಆದಷ್ಟು ನೇರಳೆ ಹಣ್ಣು ಇಷ್ಟೇ ಸಿಕ್ಕಿರೋದು. ಇನ್ನು ಬೇಜಾನ್ ಇದೆ ಮರದಲ್ಲಿ, ಬಟ್ ಹಣ್ಣಾಗಿರೋದೆಲ್ಲ ಮೇಲಿದೆ, ಕೆಳಗಡೆ ಎಲ್ಲ ಕಾಯಿದೆ. ಇನ್ನು ನೆಕ್ಸ್ಟ್ ಟೈಮ್ ಬಂದಾಗ ದೊಡ್ಡ ಕವರ್ ತರ್ತೀನಿ, ಎಲ್ಲ ಹಾಕೊಂಡು ಹೋಗ್ಬಿಡ್ತೀನಿ.
KG 60, KG 60, KG 60.
ಮಾರಕ್ಕೆಲ್ಲ ಮಾರ ತಿನ್ನಕ್ಕೆ.
ಯಾರಿಗೊತ್ತು.
ಏ ಚೆನ್ನಾಗಿದೆ ಕಣ ನೇರಳೆ ಹಣ್ಣು. ಈ ಕಾಡಲ್ಲಿ ಕಣ್ಣಲ್ಲೆಲ್ಲ ಬಿತ್ತು.
ಮತ್ತೊಮ್ಮೆ ಸಾಹಸಕ್ಕೆ ಇಳಿದ ಆಕಾಶ್ ಖಾರ್ವಿ.
ನೀವು ನೋಡ್ತಾ ಇರ್ಬೋದು, ಇದು ಪುರದಾಳ್ ಡ್ಯಾಮ್ ಇಂದು back water, full forest area, full complete forest area. ಅಲ್ಲಿ ನೋಡ್ಬೋದು ಡ್ಯಾಮ್ ಗೇಟ್ ಇದೆ ಆ ಕಡೆ side, full forest, complete forest.
Dam gate ಅಲ್ಲಿಂದ ಬಂದಿ ನಾವೀಗ.
ಹಾಂ, ನಾವು ಆ ಕಡೆ ಅಲ್ಲಿದ್ವಿ, ಸೊ ಈ ಕಡೆ ಬಂದ್ವಿ ತೋರ್ಸಕ್ಕೆ. ಏ ಪಕ್ಷಿ ನೋಡಿದ್ದು ಸಖತ್ತಾಗಿದೆ. ಏ ಯಾವುದು ಇದು? ಏಯ್ ಅಲ್ಲಿ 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 ಏ ಅದು ಆರು ಇದು ಹೋಗಿದ್ ನೋಡಿದ್ಯಾ?
ಅಯ್ ಎಲ್ಲ ಹೋಗ್ಬಿಡ್ತು.
ಸಖತ್ ಕ್ಯಾಪ್ಚರ್.
ಫ್ಲಿಪ್ ಆಗಿದ್ದು ಕ್ಯಾಮ್ರಲ್ಲಿ ಬರಲೇ ಇಲ್ಲ.
ಹಿಂಗೆ ನಿಧಾನಕ್ಕೆ ಹಿಂಗೆ ಹೋಗಿ ಕೆಳಗೆ. ಸೊ ಅಲ್ಲಿ ನೋಡ್ತಿರ್ಬೋದು ನೀವು, ಆ ಸೈಡೆಲ್ಲ ಅದೇ ಇಲ್ಲಿ ಜನರಿಗೆ ಕೇಳಿದ್ವಿ, ಈ ಸೈಡು ಹಳ್ಳಿ ಜನರಿಗೆ. ಆ ಸೈಡ್ ಏನು ನೋಡ್ತೀರಾ, ಆ ಸೈಡೆಲ್ಲ ಸ್ವಲ್ಪ ಈ ಆನೆಗಳೆಲ್ಲ ಬರುತ್ತಂತೆ ನೀರು ಕುಡಿಯೋಕ್ಕೆ ಆ ಸೈಡು. ಆಮೇಲೆ ಇಲ್ಲಿ ಸ್ವಲ್ಪ ಪ್ರಾಣಿಗಳೆಲ್ಲ ಇದೆಯಂತೆ, ನೀರು ಕುಡಿಯೋಕೆ
ಆಕಾಶಣ್ಣ ಪ್ರಾಣಿ ಹೆಸರು ಕೇಳಿದ ತಕ್ಷಣ ಏ ಬೇಡ ಹೋಗೋದು, ಬೇಡ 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 ಬೇಡ, ನಡಿ ನಡಿ ಮನೆಗೆ ಹೋಗೋಣ ವಾಪಸ್ ಅಂತಿದ್ರು.
ನನಗೆ ಆಕ್ಚುಲಿ ಪ್ರಾಣಿಗಳಂದ್ರೆ ತುಂಬಾ ಇಷ್ಟ, ವೈಲ್ಡ್ ಲೈಫ್ ಅಂದ್ರೆ ತುಂಬಾ ಇಷ್ಟ.
ಬಟ್ ಅಷ್ಟೇ ಭಯ ಇದೆ.
ಭಯ ಇದೆ, ಬಟ್ ಚೆನ್ನಾಗಿದೆ, ಒಂಥರ ಅಡ್ವೆಂಚರಸ್ ಇತ್ತು ಇವತ್ತು. ಅನ್ಎಕ್ಸ್ಪೆಕ್ಟೆಡ್ ಆಗಿ ಮಳೆನೂ ಬಂತು.
ಪ್ಲಾನ್ ಮಾಡಿರೋದು ಮೋಕ್ಷಿತ್ ರಾಜ್, ಅದಕ್ಕೆ.
ಪ್ಲಾನ್ ಮಾಡಿದ್ ಮೋಕ್ಷಿ, ಅದಕ್ಕೆ ಎಲ್ಲ ಆಗೋಕ್ಕಿಂತ ಮುಂಚೆನೆ ಮಳೆ ಬಂದ್ಬಿಟ್ಟಿದೆ. ಚೆನ್ನಾಗಿದೆ. ಮೋಕ್ಷಿ, ನಿಂಗೆ ಒಂದು ಕ್ವಶನ್ ಕೇಳ್ತೀನಿ. ಈಗ ನಾವು ಇಲ್ಲಿ ನಿಲ್ಸಿ, ಸೈಕಲ್ ನಿಲ್ಸಿ ನಾವು ವ್ಯೂ ನೋಡ್ತಾ ಇದ್ದೀವಿ. ಆನೆ ಬಂದ್ರೆ ಏನ್ ಮಾಡ್ತೀಯ?
ಅಣ್ಣ ನಮ್ಮನ್ ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಇದೇನಾದ್ರು ಆನೆ ಕೇಳಿಸ್ಕೊಂಡ್ರೆ ನಮಸ್ಕಾರ ಹಾಕಿ ಓಡ ಓಡತ್ತೆ ನಿನಗೆ.
ಏ ಇಲ್ಲ ನಮಸ್ಕಾರ ಹಾಕಲ್ಲ, ಸುಮ್ಮನಾಗತ್ತೆ.
ಇನ್ಸ್ಟಾಗ್ರಾಮ್ ಸವಾಸ ಬೇಡ, ಆ ರೀಲ್ಸ್ ನೋಡೋದೇ ಬೇಡ ಅಂತ ಹೇಳ್ಬಿಟ್ಟು.
ನರಸಿಂಹರಾಜನ್ ನೋಡಿದ್ದೀರಾ ವಿಡಿಯೋಗಳು?
ಅಯ್ಯಪ್ಪ,
ಅಲ್ಲ.
ಒಳ್ಳೆ ಎಕ್ಸ್ಪೀರಿಯನ್ಸ್ ಇತ್ತು, ಸಖತ್ತಾಗಿದೆ ಪುರದಾಳ್ ಮಾತ್ರ. ಒಳ್ಳೆ ಲೊಕೇಶನ್ ನೋಡಿ, ವ್ಯೂ ಹೆಂಗಿದೆ ಅಂತ ಸಖತ್ತಾಗಿದೆ ವ್ಯೂ ಮಾತ್ರ. ಡ್ಯಾಮ್ ಬ್ಯಾಕ್ ವಾಟರ್ ಇದು ನೀವು ನೋಡ್ತಿರ್ಬೋದು. ಮೋಕ್ಷಿ ಮತ್ತೆ ಫೋಟೋ ಶೂಟಿಗೆ ಹೋಗಿದ್ದ. ಒಂದು ಬೇಜಾರೇನೆಂದರೆ ನೀವು ಇಲ್ಲಿ ನೋಡ್ಬೋದು, ಪ್ಲಾಸ್ಟಿಕ್ ಕವರು, ಪ್ಲಾಸ್ಟಿಕ್ ಬಾಟಲ್ಲು, ಆಮೇಲೆ ಇಲ್ಲಿ ಬಾಟಲು, ಪ್ಲಾಸ್ಟಿಕ್ ಕವರ್ಸ್ ಎಲ್ಲ ಇಲ್ಲೇ ಹಾಕಿದ್ದಾರೆ. ಸೊ ಇಂಥ ಪ್ಲೇಸಿಗೆ ಬಂದಾಗ ಪ್ಲಾಸ್ಟಿಕ್ ಕವರು ಇವೆಲ್ಲ ಸ್ವಲ್ಪ ನೀವು ತಂದರೆ ತೊಗೊಂಡೋಗಿ ನಿಮ್ಮ ಜೊತೆಗೆ, ಆದಷ್ಟು ಅವಾಯ್ಡ್ ಮಾಡಿ. ಯಾಕಂದರೆ ಇದೆಲ್ಲ ಸ್ವಲ್ಪ ಕಾಡಿನ ಜಾಗ, ಪ್ರಾಣಿಗಳೆಲ್ಲ ಓಡಾಡ್ತಾ ಇರ್ತವೆ. ಸೊ ಹಾಗಾಗಿ ಅವಾಗ ನಾವು ತೊಂದರೆ ಮಾಡಬಾರ್ದು, ಪರಿಸರಕ್ಕೂ ನಾವು ತೊಂದರೆ ಮಾಡಬಾರ್ದು. ಸೊ ಹಾಗಾಗಿ ಇದು ನನ್ನ ರಿಕ್ವೆಸ್ಟ್. ನೀವು ನೋಡ್ತಿರ್ಬೋದು ಮೋಕ್ಷಿತ್ತು ಡ್ಯಾನ್ಸ್ ಮಾಡ್ತಾ ಇದ್ದಾನೆ, ಸಿಕ್ಕಾಪಟ್ಟೆ ಖುಷಿ ಆಗ್ಬಿಟ್ಟಿದೆ ಅವನಿಗೆ. ಸಖತ್ತಾಗಿದೆ ಗುರು ವೆದರ್ ಅಂತೂ, ಫುಲ್ಲು ಹಸಿರು, ಗ್ರೀನರಿ. ಹೇಗಿದೆಪ್ಪ? ಫೈನಲಿ ತಿಂಡಿ ತಿನ್ನಕ್ಕೆ ನಿಲ್ಸಿದ್ವಿ.
ತಿಂಡಿಯನ್ನು ನೀರು ಕುಡಿಸ್ತಿದ್ದಾರೆ.
ತಿಂಡಿ ಆರ್ಡರ್ ಮಾಡಿದ್ವಿ. ಫುಲ್ ಮಳೆ ಬರ್ತಿದೆ ಶಿವಮೊಗ್ಗ. ಮೋಕ್ಷ, 2 ಪ್ಲೇಟ್ ನಿಂಗೇನಾ?
ಏ ಇಲ್ಲ, 2 ಪ್ಲೇಟ್ ನಿಮಗೆ.
ಮೋಕ್ಷಿ ಪಲಾವ್
ತಗೊಳ್ಳಿ ಇನ್ನೊಂದು ಪ್ಲೇಟ್.
ಚಿಕನ್ ಬಿರಿಯಾನಿ,
ಹಾ, ಇದಿದು ಏನಿದು?
ಕಬಾಬ್.
ಕಬಾಬ್ ಅಲ್ಲ, ಅದೇನು ಬಾಲ್ಸ್, ಕೀಮಾ ಬಾಲ್ಸ್.
ಏ ಕೀಮಾ ಬಾಲ್ಸ್ ಇನ್ ಡ್ರೈ ಮಾಡ್ಕೊಡ್ತಾರೆ ಯಾರಾದ್ರು.
ದೊಡ್ಡ ದೊಡ್ಡ ಕೀಮಾ ಬಾಲ್ಸ್. ಮತ್ತೆ ಆಕಾಶ್ ಅಣ್ಣ, ಹೆಂಗಿದೆ ಟೇಸ್ಟ್?
ಚೆನ್ನಾಗಿದೆ,
ಸೂಪರಾ? ಇವತ್ತಿನ ರೈಡ್ ಹೆಂಗಿತ್ತು?
ಸಖತ್ತಾಗಿತ್ತು. Thank you Mokshith, thank you.
Yeah, my pleasure.
ತುಂಬ ಚೆನ್ನಾಗಿದೆ ಟೇಸ್ಟ್.
ಈ ಥರ ಚೆನ್ನಾಗಿರೋ ತಿಂಡಿ ತಿಂತ ತಿಂತ ಚೆನ್ನಾಗಿರೋ ವ್ಲಾಗ್ ಎಂಡ್ ಮಾಡ್ತಿದ್ದೀವಿ. Bye bye.
<laughs>
Felt to the pressure of the outside.